ಅಕ್ಟೋಬರ್ 2ರಿಂದ ಕಿಗ್ಗಟ್ಟ್‌ನಾಡ್ ಹಾಕಿ ಕಪ್. ಕಿಗ್ಗಟ್ಟ್‌ನಾಡ್ ಫ್ಲೈಯಿಂಗ್ ಎಲ್ಬೋಸ್ ಸಂಘಟನೆ ಹಾಗೂ ಹಾಕಿ ಕೂರ್ಗ್ ಸಹಯೋಗದಲ್ಲಿ ಅಕ್ಟೋಬರ್ 2ರಿಂದ ಗ್ರಾಮ ಪಂಚಾಯಿತಿ ಮಟ್ಟದ ತಂಡಗಳಿಗೆ ಪೊನ್ನಂಪೇಟೆ ಕರ್ನಾಟಕ ಪಬ್ಲಿಕ್ ಶಾಲೆಯ ಟರ್ಫ್ ಮೈದಾನದಲ್ಲಿ ಹಾಕಿ ಟೂರ್ನಿ ಆಯೋಜಿಸಲಾಗಿದೆ ಎಂದು ಕಿಗ್ಗಟ್ಟ್‌ನಾಡ್ ಫ್ಲೈಯಿಂಗ್ ಎಲ್ಬೋಸ್ ಸಂಘಟನೆ ಸದಸ್ಯ ಮಾಚಿಮಾಡ ಕಾರ್ಯಪ್ಪ ತಿಳಿಸಿದರು. ಟೂರ್ನಿ ಬ್ರೋಚರ್ ಬಿಡುಗಡೆಗೊಳಿಸಿ ಮಾತನಾಡಿ, ಮೂರನೇ ವರ್ಷದ ಟೂರ್ನಿಯಾಗಿದ್ದು ಅಕ್ಟೋಬರ್ 5ರವರೆಗೆ ನಡೆಯಲಿದೆ. ಕೊಡಗು ಜಿಲ್ಲಾ ಮಟ್ಟದ ಪಂದ್ಯಾವಳಿಯಾಗಿದೆ. ಗ್ರಾಮ ಪಂಚಾಯಿತಿ ಮಟ್ಟದ ಆಟಗಾರರು ಟೂರ್ನಿಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ ಎಂದರು. ಒಂದು ತಂಡಕ್ಕೆ ನಾಲ್ಕು ಅತಿಥಿ ಆಟಗಾರರನ್ನು ಸೇರಿಸಿಕೊಳ್ಳಲು ಅವಕಾಶ ನೀಡಲಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಟಗಾರ ಅದೇ ತಂಡಕ್ಕೆ ಆಡಬೇಕಿದೆ. ತಂಡ ರಚನೆ ಮಾಡದಿದ್ದಲ್ಲಿ ಬೇರೆ ತಂಡಗಳಿಗೆ ಅವಕಾಶವಿದೆ. ಗ್ರಾಮದ ಆಟಗಾರ ಅವರ ಗ್ರಾಮದ ತಂಡವನ್ನು ಪ್ರತಿನಿಧಿಸಬೇಕು. ತಂಡದ ಹೊರತು ಬೇರೆ ತಂಡಗಳಲ್ಲಿ ಆಟವಾಡಲು ಅವಕಾಶ ನೀಡಲಾಗುತ್ತಿಲ್ಲ ಎಂದು ತಿಳಿಸಿದರು.
ನಮ್ಮ ಕ್ಲಬ್ನಿಂದ ಕಳೆದ ಎರಡು ಬಾರಿ ಹಾಕಿ ಸೆವೆನ್ ಸೈಡ್ ಟೂರ್ನಮೆಂಟ್ ಆಯೋಜಿಸಿರ್ತೇವೆ. ಈ ವರ್ಷ ಅದೇ ರೀತಿ ಮೂರನೇ ಬಾರಿ ಟೂರ್ನಮೆಂಟನ್ನು ಆಯೋಜಿಸಲು ನಿಶ್ಚಯಿಸಿರ್ತೇವೆ. ಹಾಗೆ ಈ ವರ್ಷ ಸೆವೆನ್ ಸೈಡ್ ಬದಲಾಗಿ 11 ಸೈಡ್ ಟೂರ್ನಮೆಂಟನ್ನು ಆಯೋಜಿಸಲು ನಿಶ್ಚಯಿಸಿರ್ತೇವೆ.
ಪ್ರಮುಖರಲ್ಲಿ ಮಲ್ಲಮಾಡ ಸನತ್ ಮಾತನಾಡಿ, ಇಲ್ಲಿವರೆಗೆ ಸೆವೆನ್ ಸೈಡ್ ನಿಯಮದಡಿ ಪಂದ್ಯ ನಡೆಸಲಾಗುತ್ತಿತ್ತು. ಈ ಬಾರಿ 11 ಆಟಗಾರರು ಪಾಲ್ಗೊಳ್ಳಲು ಅವಕಾಶ ನೀಡಲಾಗಿದೆ. ಹೆಚ್ಚಿನ ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಸೆಪ್ಟೆಂಬರ್ 15ರವರೆಗೆ ಹೆಸರು ನೋಂದಣಿ ಮಾಡಿಕೊಳ್ಳಬಹುದಾಗಿದೆ. ಸ್ಥಳೀಯ ಪ್ರತಿಭೆಗಳಿಗೆ ದೊಡ್ಡ ಅವಕಾಶ ಎಂದರು.
ಮತ್ತು ಇನ್ನೊಂದೇನೆಂದರೆ, ನಾವು ಪ್ರತಿ ವರ್ಷವೂ ನಾವು ಮೊದಲನೇ ಕ್ಲಬ್ ಆಗಿ ನಾವು ಪೊನ್ನಂಪೇಟೆ ಟರ್ಫ್ ಗ್ರೌಂಡಲ್ಲಿ ಈ ಹಾಕಿ ಪಂದ್ಯಾವಳಿಯನ್ನು ಆಯೋಜಿಸಲು ನಿಶ್ಚಯಿಸಿರುವುದರಿಂದ ಈ ವರ್ಷವೂ ತಾರೀಕು 2, 3, 4, 5 ಅಕ್ಟೋಬರ್ ಆ ತಾರೀಕಿನಂದು ನಾವು ಈ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಸೊ ಅದಕ್ಕೆ ಇದು ಪಂಚಾಯತ್ ಲೆವೆಲ್ ಟೂರ್ನಮೆಂಟ್ ಆಗಿರೋದ್ರಿಂದ ಕೊಡಗಿನ ಮೂಲೆ ಮೂಲೆಗಳಿಂದಲೂ ನಮಗೆ ತಂಡ ಆಲ್ರೆಡಿ ಬಂದಿದೆ. ನಮಗೆ ಇನ್ನೂ ಮಿಕ್ಕಿದವರು ಅವಕಾಶ ಇದೆ. ಸೆಪ್ಟೆಂಬರ್ 15ವರೆಗೆ ನಮ್ಮದು ಲಾಸ್ಟ್ ಡೇಟ್ ಇದೆ ಎಂಟ್ರಿಗೆ. ಸೊ ಅದು ಮಾಡ್ಕೋಬೋದು. ಮತ್ತು ಇದು ಮೂರನೇ ವರ್ಷ, ಆವಾಗಲೇ ಹೇಳಿರೋ ಹಾಗೆ ಇದು ಮೂರನೇ ವರ್ಷದ ಪಂದ್ಯಾವಳಿ. ಅದೇ ಇದಕ್ಕಿಂತ ಮುಂಚೆ ನಾವು ಏಳು ಸದಸ್ಯರನ್ನು ಒಳಗೊಂಡಂಥ ತಂಡವನ್ನು ಮುಂಚೆ ಆಟ ಆಡಿಸ್ತಿದ್ವು. ಈ ಸತಿ ನಮಗೆ ಜನರ, ಇದಕ್ಕಿಂತ ಮುಂಚೆ ಬಂದಿರೋರು ಎಲ್ಲ ಹೇಳಿರೋದ್ರಿಂದ ಅವರ ಕೋರಿಕೆಗೆ ಮೇರೆಗಾಗಿ ನಾವು ಈ ವರ್ಷ 11 ಜನರು, ಟಿಪಿಕಲ್ ಆಗಿ ಹೇಗೆ ಹಾಕಿ ಪಂದ್ಯಾವಳಿ ಇಂಟರ್ನ್ಯಾಷನಲ್ ನಡೆಯುತ್ತದೆ ಆ ರೀತಿ ಮಾಡ್ತಿದ್ದೇವೆ. ಪ್ಲಸ್ ನಾವು ನಾಲ್ಕು ಗೆಸ್ಟ್ ಪ್ಲೇಯರ್ಸನ್ನು ಪ್ರತಿ ತಂಡದಲ್ಲಿ ನಾವು ಅವರಿಗೆ ಅವಕಾಶ ಕೊಟ್ಟಿದ್ದೇವೆ. ಮೂರು ಜನ ಪ್ಲೇಯರ್ಸ್ ಆಡ್ಬೋದು, ಇನ್ನೊಂದು ಗೆಸ್ಟ್ ಪ್ಲೇಯರ್ ಏನು ಇರ್ಬೋದು ಅದರಲ್ಲಿ. ಸೊ ಆ ರೀತಿ.
ಗೆಸ್ಟ್ ಪ್ಲೇಯರ್ಸ್ ಬಂದು ಯಾವುದು ಪ್ರೊಫೆಷನಲ್ಸ್ ಆಗಿರ್ಬೋದು, ಅದರಲ್ಲಿ ಆ ಥರ ಏನು ರೆಸ್ಟ್ರಿಕ್ಷನ್ಸ್ ಇಲ್ಲ. ಮುಖ್ಯವಾಗಿ ಒಂದು ಪಂಚಾಯಿತಿ ತಂಡ ರಿಜಿಸ್ಟರ್ ಆಗಿದ್ದರೆ ಆ ತಂಡದ ಪ್ಲೇಯರ್ ಇನ್ನೊಂದು ಪಂಚಾಯಿತಿ ಆಡೋ ಹಾಗಿಲ್ಲ. ಆ ಥರ ಏನಾದರೂ ಬೇರೆ ರಿಜಿಸ್ಟರ್ ಆಗದಿರೋ ಪಂಚಾಯಿತಿಯಿಂದ ಬೇಕಾದರೆ ಪ್ಲೇಯರ್ಸ್ ಇನ್ನೊಂದು ಟೀಮ್ಗೆ ಆಡ್ಬೋದು. ಅವ್ರನ್ನ ಗೆಸ್ಟ್ ಪ್ಲೇಯರ್ಸ್ ಅಂತ ಕನ್ಸಿಡರ್ ಮಾಡಿರ್ತೀವಿ. ಮತ್ತು ಇದು ಮುಖ್ಯವಾಗಿ ನಾವು ಕ್ಲಬ್ ಸಂಘಟನೆಗೊಂಡು ರೀಸನ್ ಏನಿತ್ತು ಅಂದರೆ ಲೋಕಲ್ ಪ್ರತಿಭೆಗಳಿಗೆ ಅವಕಾಶ ನೀಡೋದಾಗಿತ್ತು. ಹಾಗೆ ಎಲ್ಲರೂ ಬಂದು ಟೂರ್ನಮೆಂಟಲ್ಲಿ ಭಾಗವಹಿಸಬೇಕು, ಟೂರ್ನಮೆಂಟನ್ನು ಯಶಸ್ವಿಯಾಗಿ ಸಕ್ಸಸ್ ಮಾಡಬೇಕಾಗಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತೇವೆ. ಹಾಗೆ ಹೆಚ್ಚಿನ ಟೀಮ್ ಬಂದು ಪಾರ್ಟಿಸಿಪೇಟ್ ಮಾಡಿ, ನಿಮ್ಮ ನಿಮ್ಮ ಟ್ಯಾಲೆಂಟನ್ನು ಅಲ್ಲಿ ತೋರಿಸಿ, ಎಲ್ಲರೊಂದಿಗೆ ಪರಿಚಯಗೊಂಡು ಮುಂದಿನ ಹೆಜ್ಜೆ ಇಡಲಿಕ್ಕೆ ನಿಮಗೆ ಉತ್ತಮ ಅವಕಾಶ ಮಾಡಿಕೊಡ್ಲಿಕ್ಕಾಗಿ ಈ
ಸದಸ್ಯರಾದ ಪೆಮ್ಮಂಡ ಧರ್ಮಜ, ಪೋರಂಗಡ ಪೃಥ್ವಿ, ಮೇಚಮಾಡ ಅಪ್ಪಚ್ಚು ಉಪಸ್ಥಿತರಿದ್ದರು.